ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಜಾರಿಯಿಂದ ವಿದ್ಯುತ್ ಸಮಸ್ಯೆ ಎದುರಿಸುತ್ತಿದ್ದ ಕೋಲಾರದ ಕೃಷಿಕರಿಗೆ ಅನುಕೂಲವಾಗಿದ್ದು, ರೈತರು ನೆಮ್ಮದಿಯ ಉಸಿರು ಬಿಡುವಂತಾಗಿದೆ. ಫಲಾನುಭವಿ ರೈತರಿಗೆ ಸೌರ ವಿದ್ಯುತ್ ಸೌಲಭ್ಯದ ಜೊತೆಗೆ ಸಬ್ಸಿಡಿಯನ್ನು ಒದಗಿಸಲಾಗುತ್ತಿದೆ. ಅನಿಯಮಿತ ವಿದ್ಯುತ್ ಕಡಿತದಿಂದ ಬೆಳೆಗಳಿಗೆ ಸರಿಯಾದ ಸಮಯದಲ್ಲಿ ನೀರು ಒದಗಿಸಲು ಸಾಧ್ಯವಾಗದೆ ಸಮಸ್ಯೆಗೆ ಸಿಲುಕಿದ್ದ ರೈತರಿಗೆ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಿಂದ ಪರಿಹಾರ ದೊರೆತಿದೆ.
ಇರಲಿಲ್ಲ, ರಾತ್ರಿ ಎಲ್ಲ ಕಾಯಬೇಕಿತ್ತು ಯಾವಾಗ ಕರೆಂಟ್ ಬರುತ್ತೆ ಅಂತ.
ದೂರದರ್ಶನದೊಂದಿಗೆ ಕೋಲಾರ ತಾಲೂಕಿನ ಚದುಮನಹಳ್ಳಿ ಫಲಾನುಭವಿ ರೈತ ಗಗನ್, ವಿದ್ಯುತ್ ಕಡಿತದಿಂದ ಸೂಕ್ತ ಸಮಯದಲ್ಲಿ ಬೆಳೆಗೆ ನೀರು ಒದಗಿಸಲು ಸಾಧ್ಯವಾಗುತ್ತಿರಲಿಲ್ಲ.
ಒಂದೊಂದು ಸಲ ಹತ್ತು ಗಂಟೆಗೆ ಬರುತ್ತೆ, ಒಂದೊಂದು ಸಲ ಒಂದು ಗಂಟೆಗೆ ಬರುತ್ತೆ. ಆ ಥರ ಕಾದ್ಕೊಂಡಿದ್ದು ನೀರು ಬಿಡಬೇಕಿತ್ತು. ಆವಾಗ ಈ ಕಷ್ಟ ಎಲ್ಲ ನೋಡಿ ಆ ತೋಟಗಾರಿಕೆ ಇಲಾಖೆ ಕಡೆಯಿಂದ ಒಂದು ಸ್ಕೀಮ್ ಹೇಳಿದ್ರು, ಸೋಲಾರ್ ಬೈಕ್ ಕಿಲೋವಾಟ್ ಹಾಕೊಳ್ಳಿ, ನಿಮಗೆ ಸೋಲಾರ್ ಪವರಿಂದನೇ ಎಲ್ಲ ಬರುತ್ತೆ, ನೀರು ಆರಾಮಾಗಿ ಎತ್ಬೋದು ಅಂತ.
ಇದರಿಂದ ಇಳುವರಿಯ ಮೇಲೂ ಪರಿಣಾಮ ಬೀರುತ್ತಿತ್ತು. ಕೇಂದ್ರ ಸರ್ಕಾರದ ಈ ಯೋಜನೆಯಿಂದ ಅನುಕೂಲವಾಗಿದೆ ಎಂದರು.
ಈಗ ಅದು ಹಾಕಿದ್ಮೇಲೆ ಕಂಪ್ಲೀಟ್ ಬೆಳಗ್ಗೆ ಒಂಬ ಏಳು ಗಂಟೆಯಿಂದ ಹಿಡಿದು ಸಾಯಂಕಾಲ ಐದು ಗಂಟೆವರೆಗೂ ನಮಗೆ ನೀರಲ್ಲಿ ಯಾವುದೇ ಪ್ರಾಬ್ಲಮ್ ಆಗ್ತಿಲ್ಲ.
ಹನಿ ನೀರಾವರಿ ಮುಖೇನ ನೀರನ್ನು ಹಾಯಿಸೋದ್ರಿಂದ ಗಿಡಗಳಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕೊಡೋದಲ್ಲದೆ ಅನವಶ್ಯಕ ಕಳೆಗಳು ಮತ್ತು ಭೂಮಿ ಒಂದು ಹಾಳಾಗೋದನ್ನು ತಡೆಯಬಹುದಾಗಿರ್ತದೆ.
ಸಹಾಯಕ ತೋಟಗಾರಿಕೆ ಅಧಿಕಾರಿ ನವೀನ್, ಕೃಷಿ ಹೊಂಡ ನಿರ್ಮಿಸಿಕೊಂಡು ನೀರು ಸಂಗ್ರಹಿಸಿಟ್ಟುಕೊಳ್ಳಲು ಸೋಲಾರ್ ವಿದ್ಯುತ್ ಘಟಕದಿಂದ ರೈತರಿಗೆ ಅನುಕೂಲವಾಗುತ್ತಿದೆ ಎಂದು ತಿಳಿಸಿದರು.
ಇದರಿಂದ ಅವರ ರೈತರಿಗೆ ಬಹಳ ಉಪಯೋಗ ಆಗಿದೆ. ಮತ್ತು ಇಲ್ಲಿ ಕ ನಾವು ಗಿಡದ ಬುಡಕ್ಕೆ ಅಥವಾ ಗಿಡಕ್ಕೆ ಅವಶ್ಯಕವಾದ ನೀರನ್ನು ಕೊಡೋದ್ರಿಂದ ಕಳೆ ನಿಯಂತ್ರಣ ಆಗೋದಲ್ಲದೆ ರೈತರಿಗೆ ಈ ಒಂದು ಹನಿ ನೀರಾವರಿ ಮತ್ತು ಸೋಲಾರ್ ಪಂಪ್ ಸೆಟ್ಟಿಂದ ಬಹಳ ಪ್ರಯೋಜನ ಆಗಿದೆ.
ತ್ರೀ ಎಚ್ ಪಿ ಒಳಗಡೆ ಇದ್ದರೆ ಅದಕ್ಕೆ ಅದಕ್ಕೆ ಬರುವಂಥದ್ದು ಒಂದು ಲಕ್ಷ ರೈತ ಒಂದು ಲಕ್ಷ ಸರ್ಕಾರದ ಸಹಾಯಧನ ಬರ್ತದೆ.
ತೋಟಗಾರಿಕಾ ಇಲಾಖೆ ಹಿರಿಯ ಸಹಾಯಕ ನಿರ್ದೇಶಕ ರವಿಕುಮಾರ್, ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆಯಡಿ ಸೋಲಾರ್ ಪಂಪ್ಸೆಟ್ ಜೊತೆಗೆ ಶೇಕಡಾ ಐವತ್ತರಷ್ಟು ಸಹಾಯಧನವನ್ನು ನೀಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಅದೇ ರೀತಿಯಾಗಿ more than five H P, ಐದು ಎಚ್ ಪಿಗಿನ ಮೇಲೆ ಇರುವಂಥದಕ್ಕೆ ಯೂನಿಟ್ ಕಾಸ್ಟ್ ಮೂರು ಲಕ್ಷ ಇದೆ. ಅದಕ್ಕೆ ಸಹಾಯಧನ ಒಂದೂವರೆ ಲಕ್ಷ ಬರ್ತದೆ. ಆಸಕ್ತಿ ಇರೋಂಥ ರೈತರು ನಮ್ಮ ಇಲಾಖೆನ ಸಂಪರ್ಕ ಮಾಡ್ಬೋದು. ಸಂಬಂಧಪಟ್ಟಂಗೆ ಒಂಬತ್ತು ಕೊಟ್ಟಿದ್ದೀವಿ, ಒಂಬತ್ತೂ ಚೆನ್ನಾಗಿದೆ.